Good morning children. ಮಕ್ಕಳ, ಇವತ್ತು ಸಹನೆ ಅನ್ನುವ ಒಂದು ಗದ್ಯ ಪಾಠವನ್ನು ನೋಡ್ತಾ ಹೋಗೋಣ. ಸಹನೆ ಅಂದರೆ ಏನು ಮಕ್ಕಳ ಅರ್ಥ? ತಾಳ್ಮೆ. ತಾಳ್ಮೆಯನ್ನು ಸಹನೆ ಅಂತ ಹೇಳ್ತೀವಿ ಅಲ್ವಾ? ಹಾಗಾಗಿ ಇಲ್ಲಿ ಈ ಪಾಠದಲ್ಲಿ ಯಾರಿಗೆ ಆ ರೀತಿಯ ಸಹನೆ ಇದೆ, ಯಾಕೆ ಈ ಪಾಠ ನಮ್ಗೆ ಕೊಟ್ಟಿದ್ದಾರೆ, ಇದರಿಂದ ನಾವೇನೆಲ್ಲ ಕಲಿಬಹುದು ಅನ್ನೋದನ್ನು ನೋಡ್ತಾ ಹೋಗೋಣ ಅಲ್ವಾ? ಪಾಠವನ್ನು ಗಮನಿಸಿ. ಒಂದು ಊರಿನಲ್ಲಿ ಒಬ್ಬ ಸಿರಿವಂತನಿದ್ದ. ಸಿರಿವಂತ ಅಂತ ನಾವು ಯಾರನ್ನು ಕರಿತೀವಿ? ಶ್ರೀಮಂತ. ಹೌದು ಮಕ್ಕಳ, ಶ್ರೀಮಂತನ ಸಿರಿವಂತ, ಧನಿಕ ಅಂತಲೂ ಕರಿತೀವಿ. ಈ ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತ ಇದ್ದಾನೆ. ಅವನು ತುಂಬ ಒಳ್ಳೆಯವನು, ಸದ್ಗುಣಶಾಲಿಯೂ ಆಗಿದ್ದನು. ಅವನ ಹೆಸರು ಸುಗುಣ ಪಾಟೀಲ. ಆ ಒಳ್ಳೆಯ ಸಿರಿವಂತನ ಹೆಸರು ಏನು ಅಂತ ಗೊತ್ತಾಯಿತು? ಸುಗುಣ ಪಾಟೀಲ ಅವನ ಹೆಸರು. ಅವನು ಸ್ವಭಾವ ಹೇಗೆ ಅನ್ನೋದು ಗೊತ್ತಾಯಿತು? ತುಂಬ ಒಳ್ಳೆಯವನು. ಅಂದರೆ ಒಳ್ಳೆಯತನಕ್ಕೆ ಹೆಸರುವಾಸಿಯಾದಂಥವನು ಯಾರು ಅಂದರೆ ಸುಗುಣ ಪಾಟೀಲ ಅಂತ ಪ್ರತಿಯೊಬ್ಬರ ಬಾಯಲ್ಲೂ ಹರಿದಾಡ್ತಾ ಇತ್ತು. ಅವನು ಸದ್ಗುಣಶಾಲಿಯೂ ಆಗಿರ್ತಾನೆ. ಅವನ ಬಳಿ ಒಬ್ಬ ಪ್ರಾಮಾಣಿಕ ಹಾಗೂ ನಿಷ್ಠಾವಂತನಾದ ಸೇವಕನಿದ್ದ. ಹೆಸರು ಕೆಂಪರಾಜು. ಆತನ ಬಳಿ ಒಬ್ಬ ಕೆಲಸಗಾರ ಇರ್ತಾನೆ. ಸೇವಕ ಅಂದರೆ ಕೆಲಸಗಾರ. ಅವನ ಹೆಸರು ಕೆಂಪರಾಜು ಅಂತ. ಆತನನ್ನು ಕಂಡರೆ ಸುಗುಣ ಪಾಟ ಪಾಟೀಲರಿಗೆ ತುಂಬ ಪ್ರೀತಿ ಇತ್ತು. ಯಾವುದೇ ಕೆಲಸವನ್ನಾದರೂ ನಂಬಿಕೆಯಿಂದ ಕೆಂಪರಾಜುವಿಗೆ ವಹಿಸುತ್ತಿದ್ದರು. ನೋಡಿದ್ರ, ನಾವು ನಂಬಿಕೆಯನ್ನು ಬೆಳೆಸ್ಕೊಂಡಾಗ ಪ್ರತಿಯೊಬ್ಬರೂ ಸಹ ಆ ನಂಬಿಕೆಯನ್ನಿಟ್ಟು ನಮಗೆ ಕೆಲಸವನ್ನು ವಹಿಸಿರ್ತಾರೆ. ಹಾಗಾಗಿ ಅದನ್ನು ನಾವು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುವಂತಹ ಜವಾಬ್ದಾರಿ ನಮ್ಮ ಮೇಲಿರುತ್ತೆ ಅಲ್ವಾ? ಹಾಗೆ ಇಲ್ಲೂ ಸಹ ಕೆಂಪರಾಜುವಿಗೆ ವಹಿಸಿದ ಕೆಲಸವನ್ನು ಬಹಳ ನಿಷ್ಠೆಯಿಂದ ಮಾಡ್ತಾ ಇರ್ತಾನೆ. ಒಂದು ದಿನ ಕೆಂಪರಾಜು ಮನೆಯನ್ನು ಶುಚಿಗೊಳಿಸುತ್ತಿದ್ದ. ಶುಚಿಗೊಳಿಸೋದು ಅಂದರೆ ಶುಭ್ರಗೊಳಿಸೋದು, ಅಂದರೆ ಮನೆಯನ್ನು ಅಚ್ಚುಕಟ್ಟಾಗಿ ಓರಣ ಮಾಡುವಂತಹ ಕೆಲಸವನ್ನು ಕೆಂಪರಾಜು ಮಾಡ್ತಾ ಇದ್ದ. ಒಂದು ದಿನ ಕೆಂಪರಾಜು ಮನೆ ಕೆಲಸ ಮಾಡ್ತಾ ಇರಬೇಕಾದ್ರೆ ಏನಾಯಿತು ನೋಡಿ ಮಕ್ಕಳ. ಮೇಜು ಒರೆಸುವಾಗ ಅಕಸ್ಮಾತ್ ಮೇಲಿದ್ದ ಹೂವಿನ ದಾನಿ ಕೆಳಗೆ ಬಿದ್ದು ಒಡೆದು ಚೂರಾಯಿತು. ಅಂದರೆ ಹೂದಾನಿ ಅಂದರೆ ವಾಸ್ ಅಂತ ಹೇಳ್ತೀರ ಅಲ್ವಾ? ಅದು ಮೇಜಿನ ಮೇಲೆ ಇತ್ತು, ಟೇಬಲ್ ಮೇಲೆ, ಟೀಪಾಯ್ ಮೇಲೆ ಇಟ್ಟಿದ್ರು. ಅದೇನಾಯಿತು? ಅವನು ಬೇಕು ಅಂತ ಪರ್ಪಸ್ಫುಲ್ಲಾಗಿ ಮಾಡಲಿಲ್ಲ. ಅದೇನಾಯಿತು? ಆಕಸ್ಮಿಕವಾಗಿ, ಅಕಸ್ಮಾತಾಗಿ ಏನಾಯಿತು? ಮೇಜಿನ ಮೇಲಿದ್ದಂತಹ ಹೂದಾನಿ ಕೆಳಗೆ ಬಿದ್ದು, ಬಿದ್ದಾಗ ಏನಾಗುತ್ತೆ? ಅದು ಗಾಜಿಂದು ಒಡೆದು ಚೂರು ಚೂರಾಗೋಯ್ತು.
ಅದೇ ಹೊತ್ತಿಗೆ ಅಲ್ಲಿಗೆ ಬಂದಿದ್ದ ಸುಗುಣ ಪಾಟೀಲರು ಅದನ್ನು ಗಮನಿಸಿದರು. ಮನೆಯಲ್ಲಿ ಶುಚಿಗೊಳಿಸ್ತಾ ಇರುವಂತಹ ಕೆಂಪರಾಜು ಬೀಳಿಸಿದಾಗ ಆ ಶಬ್ದ ಕೇಳಿ ಏನಾಯಿತು? ಸು ಸುಗುಣ ಪಾಟೀಲರು ಆ ಜಾಗಕ್ಕೆ ಬರ್ತಾರೆ. ಸುಗುಣ ಪಾಟೀಲ, ಏನಿದು, ಹೂದಾನಿ ಒಡೆದು ಹೋಗಿದೆ. ಆಗ ಸುಗು ಸುಗುಣ ಪಾಟೀಲರು ಯಜಮಾನ ಶ್ರೀಮಂತ ಇರ್ತಾನಲ್ಲ, ಅವನು ಕೇಳ್ತಾನೆ, ಏನಿದು ಅಂದರೆ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಮೂಡಿ ಬಂದಿರೋದನ್ನು ನಾವು ಗಮನಿಸ್ತೀವಿ ಅಲ್ವಾ? ಏನು, ಯಾಕೆ, ಹೇಗೆ, ಎಲ್ಲಿ, ಯಾವಾಗ ಇಂತಹ ಪದಗಳು ಬಂದಿರುವಾಗ ಅದನ್ನು ನಾವೇನಂತೀವಿ? ಪ್ರಶ್ನಾರ್ಥಕ ಚಿಹ್ನೆ ಮೂಡುತ್ತೆ. ಅದೆಲ್ಲ ಪ್ರಶ್ನೆ ಮಾಡುವಂಥದ್ದು. ಮತ್ತು ಹೂದಾನಿ ಒಡೆದು ಹೋಗಿದೆ. ಹೂದಾನಿ ಏನಾಯಿತು? ಬಿದ್ದಾಗ ಒಡೆದು ಚೂರು ಚೂರಾಗೋಯ್ತು ಅಲ್ವಾ? ಹಾಗಾಗಿ ಇಲ್ಲಿ ಆಶ್ಚರ್ಯದಿಂದ ಕೇಳ್ತಿರುವಂತಹ ಮಾತು. ಹಾಗಾಗಿ ಇಲ್ಲಿ ಆಶ್ಚರ್ಯಕರ ಚಿಹ್ನೆ ನೋಡ್ತಾ ಇದ್ದೀರಾ ನೀವು. ಕೆಂಪರಾಜು, ಹೌದು ದಣಿ, ಮೇಜು ಒರೆಸುವಾಗ ಕೈ ತಗುಲಿ ಬಿದ್ದು ಹೋಯಿತು. ಆಗ ಪಾಪ ಏನು ಮಾಡ್ತಾನೆ ಕೆಂಪರಾಜು? ಯಜಮಾನನ ಹತ್ರ ಹೇಳ್ತಾನೆ, ಹೌದು ದಣಿ, ದಣಿ ಅಂದರೆ ಯಜಮಾನ್ರೇ, ನಾನು ಒರೆಸ್ತಾ ಇರ್ಬೇಕಾದ್ರೆ ಮೇಜನ್ನು ಏನಾಯಿತು, ಕೈ ಅಕಸ್ ಆಕಸ್ಮಿಕವಾಗಿ ಕೈ ತಗಲ್ತು, ಅದು ಕೆಳಗಡೆ ಬಿದ್ದು ಒಡೆದೋಯ್ತು ಅಂತ ಹೇಳ್ದ. ಸುಗುಣ ಪಾಟೀಲ, ಕೆಲಸ ಮಾಡುವಾಗ ಜಾಗ್ರತೆ ವಹಿಸಬೇಕು, ನಿಧಾನವಾಗಿ ಅಚ್ಚುಕಟ್ಟಾಗಿ ಮಾಡಬೇಕು. ನೀನು ಹಾಗೆ ಮಾಡಿದರೆ ಹೀಗಾಗುತ್ತಿರಲಿಲ್ಲ. ನೀನು ನೀನು ಮಾಡುವಂತಹ ಕೆಲಸದಲ್ಲಿ ನಿನ್ನ ಮನಸ್ಸಿದ್ದಿದ್ರೆ ಈ ಥರ ಅಪಾಯ ಆಗ್ತಿರ್ಲಿಲ್ಲ ಅಲ್ವಾ? ಹಾಗಾಗಿ ನೀನು ಗಮನ ಕೊಡದೆ ಮಾಡಿದ್ರಿಂದ ಈ ರೀತಿ ಆಯಿತು. ಅದರಿಂದ ನಾವು ಮಾಡುವಂತಹ ಕೆಲಸದಲ್ಲಿ ನಿಗಾವನ್ನು ಇಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಕೆಂಪರಾಜು, ನೀವು ಹೇಳಿದ್ದು ಸರಿ ದಣಿ, ನಾನು ಕೆಲಸದ ಮೇಲೆ ನಿಗಾ ವಹಿಸದೆ ಹೀಗಾಯಿತು. ನಿಮ್ಮ ಇಷ್ಟದ ಹೂದಾನಿ ಹಾಳಾಯಿತು. ನನ್ನದೇ ತಪ್ಪು. ಇನ್ನೊಮ್ಮೆ ಇಂತಹ ತಪ್ಪು ಮಾಡುವುದಿಲ್ಲ, ದಯವಿಟ್ಟು ಕ್ಷಮಿಸಿ. ನೋಡಿ, ಕ್ಷಮೆ ಯಾಚನೆ ಮಾಡ್ತಾ ಇದ್ದಾನೆ. ಯಾಕೆ? ತಾನು ಮಾಡಿರುವಂತಹ ತಪ್ಪು ಕೆಂಪರಾಜುಗೆ ಗೊತ್ತಾಗಿದೆ. ಹಾಗಾಗಿ ತನ್ನ ಯಜಮಾನರಾದ ಸುಗುಣ ಪಾಟೀಲರ ಬಳಿ ಇವನು ತನ್ನ ತಪ್ಪನ್ನು ನಿವೇದನೆ ಮಾಡ್ಕೊಳ್ತಾ ಇದ್ದಾನೆ, ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇದ್ದಾನೆ. ನಾನು ಮಾಡಿದ್ದು ಬೇಕು ಅಂತ ಮಾಡಲಿಲ್ಲ, ನಾನು ನಿಗಾ ವಹಿಸದೆ ಮಾಡಿದೆ, ಹಾಗಾಗಿ ಈ ರೀತಿಯ ಆಯಿತು ಅಂತ ಹೇಳ್ತಾ ಇದ್ದಾನೆ. ಸುಗುಣ ಪಾಟೀಲ, ಕೆಂಪ, ನೀನು ಬೇಸರ ಮಾಡಿಕೊಳ್ಳಬೇಡ, ಅದು ನನ್ನ ಮೆಚ್ಚಿನ ಹೂದಾನಿಯೇ ಇರಬಹುದು, ಹಾಗಂತ ನಿನ್ನ ಮೇಲೆ ನನಗೆ ಕೋಪವೇನೂ ಇಲ್ಲ. ನೀನು ಬೇಕು ಅಂತ ಮಾಡಿಲ್ಲ, ಇದೇನು ಪ್ರಮಾದವೂ ಅಲ್ಲ, ನಿನ್ನ ತಪ್ಪು ನಿನಗೆ ಅರಿವಾಯಿತಲ್ಲ. ನೋಡಿ, ಎಂತಹ ದೊಡ್ಡ ಮನಸ್ಸು ಅಂದರೆ ಸುಗುಣ ಪಾಟಲಿ ಪಾಟೀಲರಿಗೆ ಅವರಿಗೆ ಇಷ್ಟವಾದಂತಹ ಹೂದಾನಿಯೇ ಆದರೂ ಸಹ ಕೆಂಪರಾಜು ಮೇಲೆ ಕೋಪ ಮಾಡಿಕೊಳ್ಳಿಲ್ಲ. ಅವನ ತಪ್ಪು ಅವನಿಗೆ ಗೊತ್ತಾಗಿದ್ರಿಂದ ಅವನನ್ನು ಕ್ಷಮಿಸಿದ್ದಾರೆ. ಹಾಗಾಗಿ ಅದು ನನ್ನ ಇಷ್ಟವಾದ ಹೂದಾನಿಯೇ ಆಗಿರ್ಬೋದು, ನೀನು ಬೇಕು ಅಂತ ಮಾಡಿಲ್ಲ, ಹಾಗಾಗಿ ಇನ್ನು ಮುಂದೆ ಜಾಗ್ರತೆ ವಹಿಸು ಅಂತ ಬುದ್ಧಿವಾದ ಹೇಳ್ತಾ ಇದ್ದಾರೆ. ಪ್ರಮಾದ ಅಂದರೆ ಇಲ್ಲಿ ಮಕ್ಕಳ ತಪ್ಪು, ನೀನು ದೊಡ್ಡ ತಪ್ಪೇನು ಮಾಡಿಲ್ಲ ಬೇಕು ಅಂತ, ಹಾಗಾಗಿ ನಿನ್ನ ತಪ್ಪು ನೀ ಮಾಡಿರೋದು ನಿನಗೆ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು ಅಂತ ಹೇಳಿದ್ರು. ಇನ್ನು ಮುಂದೆ ಈ ಥರ ಮಾಡಬೇಡ ಅಂತಲೂ ಸಹ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದಾರೆ. ಕೆಂಪರಾಜುವಿಗೆ ಯಜಮಾನರ ಮಾತುಗಳು ಮೆಚ್ಚುಗೆಯಾದವು. ಮೆಚ್ಚುಗೆ ಅಂದರೆ ಇಷ್ಟ ಆಯಿತು. ಯಾರಿಗೆ? ಕೆಂಪರಾಜುಗೆ. ಯಾಕೆ? ಯಜಮಾನರು ಏನೋ ನನಗೆ ನಾ ಮಾಡಿರುವಂತಹ ತಪ್ಪಿಗೆ ಶಿಕ್ಷೆ ಕೊಡ್ತಾರೆ ಅಂತ ಕೆಂಪರಾಜು ಅಂದ್ಕೊಂಡಿದ್ದ. ಆದರೆ ಅಲ್ಲೇನಾಯಿತು? ಯಜಮಾನರು ಅವನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಕ್ಷಮಿಸಿದ್ರು. ಹಾಗಾಗಿ ಕೆಂಪರಾಜುವಿಗೆ ಬಹಳ ಇಷ್ಟ ಆಯಿತು. ಯಜಮಾನರು ಆಡಿದಂತಹ ಮಾತು ಅವನಿಗೆ ಇಷ್ಟ ಆಗಿ ತನ್ನ ತಪ್ಪನ್ನು ಅರಿತುಕೊಂಡು ತನ್ನ ಕೆಲಸವನ್ನು ಮುಂದುವರಿಸ್ತಾನೆ. ತನ್ನ ತಪ್ಪನ್ನು ಎಷ್ಟೊಂದು ಸಹನೆಯಿಂದ ಅವರು ಮನ್ನಿಸಿದರು. ಮನ್ನಿಸು ಅಂದರೆ ಕ್ಷಮಿಸಿದರು. ಎಷ್ಟೊಂದು ಸಹನೆಯಿಂದ, ಸಹನೆ ಅಂದರೆ ಇಲ್ಲಿ ತಾಳ್ಮೆಯಿಂದ. ಇಲ್ಲಿ ಯಾರಿಗೆ ತಾಳ್ಮೆ ಅನ್ನೋದು ಗೊತ್ತಾಯಿತು ಮಕ್ಕಳ? ಯಜಮಾನರಿಗೆ. ಸಿರಿವಂತನಾಗಿದ್ದಂತಹ ಸದ್ಗುಣಶಾಲಿಯೂ ಆಗಿದ್ದಂತಹ ಸುಗುಣ ಪಾಟೀಲರಿಗೆ ಬಹಳ ತಾಳ್ಮೆ, ಸಹನೆ ಅನ್ನೋದು ನಮಗಿಲ್ಲಿ ಗೊತ್ತಾಯಿತು. ನೀನು ಬೇಕು ಅಂತ ಮಾಡಿಲ್ಲ, ಇದೇನು ಪ್ರಮಾದ ಅಲ್ಲ ಅಂತೆಲ್ಲ ಹೇಳ್ತಾರೆ. ಕೆಂಪರಾಜುವಿಗೆ ಯಜಮಾನರ ಮಾತು ಇಷ್ಟ ಆಯಿತು. ತನ್ನ ತಪ್ಪನ್ನು ಎಷ್ಟೊಂದು ಸಹನೆಯಿಂದ ಅವರು ಮನ್ನಿಸಿದರು. ಲೋಕದಲ್ಲಿ ಎಲ್ಲ ಯಜಮಾನರು ಹೀಗೆ ಇರುತ್ತಿದ್ದರೆ ಎಷ್ಟು ಒಳ್ಳೆಯದಿತ್ತು ಎಂದು ಕೆಂಪರಾಜು ತನ್ನ ಮನದಲ್ಲಿ ಅಂದುಕೊಂಡನು. ಮನ ಅಂದರೆ ಮನಸ್ಸು. ಮನಸ್ಸಿನಲ್ಲಿ ಅವನಿಗೆ ಅವನೇ ಮಾತಾಡ್ಕೊಳ್ತಾ ಇದ್ದಾನೆ, ಏನಂತ? ಎಷ್ಟು ಒಳ್ಳೆಯ ಯಜಮಾನರು, ನನಗೆ ಸಿಕ್ಕಿರುವಂತಹ ದಣಿ ಶ್ರೀಮಂತರಾದರೂ ಸಹ ತಾಳ್ಮೆಯಿಂದ ಕ್ಷಮೆ ಕ್ಷಮಾಗುಣವನ್ನು ಇರುವಂತಹ ದಣಿ ನಮ್ಮ ಯಜಮಾನರು ಅಂತ ಅವನು ಬಹಳ ಸಂತೋಷ ಪಡ್ತಾನೆ. ನೋಡಿದ್ರ ಮಕ್ಕಳ? ಹಾಗಾಗಿ ನಮ್ಮಲ್ಲಿರುವಂತಹ ಸಿರಿವಂತಿಕೆ, ಶ್ರೀಮಂತಿಕೆ ದೊಡ್ಡದಲ್ಲ. ಎಂತಹ ಶ್ರೀಮಂತಿಕೆ ನಮ್ಮಲ್ಲಿರಬೇಕು? ಒಳ್ಳೆಯ ಸದ್ಗುಣ ಇರಬೇಕು ಅಲ್ವಾ? ಹಾಗಾಗಿ ಅದರಲ್ಲಿ ಸಿರಿತನವನ್ನು ತೋರಿಸ್ಬೇಕು. ಹಣಕಾಸಿನಿಂದ ಶ್ರೀಮಂತಿಕೆ ಎಲ್ಲರಿಗೂ ಮೆಚ್ಚುಗೆ ಆಗೋಲ್ಲ ಅಲ್ವಾ? ಹಾಗಾಗಿ ಸಹನೆಯಲ್ಲಿ ಶ್ರೀಮಂತನಾಗಿದ್ದಂತಹ ಸುಗುಣ ಪಾಟೀಲರ ರೀತಿ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಬೇಕು ಅನ್ನೋದು ನಮ್ಗೆ ಈ ಪಾಠದಿಂದ ಗೊತ್ತಾಗುತ್ತೆ. ಹಾಗಾಗಿ ಈ ಪಾಠವನ್ನು ಓದಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳ. ನಿಮಗೇನಾದ್ರು ಡೌಟ್ ಇದ್ದರೆ ನನಗೆ ಮೆಸೇಜ್ ಮಾಡಿ. Okay, thank you.